ಆಲಮೇಲ ತಾಲೂಕಿನ ಬಗಲೂರ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಗೆಳೆಯರ ಬಳಗದ ವತಿಯಿಂದ ಗಣೇಶ ಚತುರ್ಥಿ ಪ್ರಯುಕ್ತ ಜೈ ಶಿವಾಜಿ ಮೆಲೋಡಿಸ್ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಪೂಜ್ಯ ವೇದಮೂರ್ತಿ ಶ್ರೀ ಗುರುಲಿಂಗಯ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಉದ್ಘಾಟಕರಾಗಿ ಬಿಜೆಪಿ ಯುವ ಮುಖಂಡರಾದ ರುದ್ರಗೌಡ ಕಿರಣಗಿ ನೆರವೇರಿಸಿದರು. ಸುನಿಲ್ ಮಾಗಣಗೇರಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ವಿಜಯಪುರ ಜಿಲ್ಲಾ ಡಿಎಸ್ಎಸ್ ಸಂಚಾಲಕರು ಹಾಗೂ ಆಲಮೇಲ ಭೂ ನ್ಯಾಯಮಂಡಳಿ ಸದಸ್ಯರಾದ ಧರ್ಮರಾಜ ಎಂಟಮಾನ ಅವರು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವಗೌಡ ಪಾಟೀಲ್ ಅವರು ಪಾರಿವಾಳ ಹಾರಿಸಿದರು. ಬಿಜೆಪಿ ಮುಖಂಡರಾದ ಗುಂಡುಗೌಡ ಬಿರಾದಾರ ಬಲೂನ್ ಹಾರಿಸುವ ಮೂಲಕ ಚಾಲನೆ ನೀಡಿದರು. ಕಲಬುರಗಿ ವಲಯ ಅರಣ್ಯ ಅಧಿಕಾರಿಗಳಾದ ವಿಶ್ವನಾಥ ಕೊರನಳ್ಳಿ ಅವರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಮಲ್ಲು ಬಗಲೂರ.
ನಾವ್ ಹೇಳ್ಬೇಕಪ್ಪ ಅಂತಂದ್ರ ಟಿವಿ ಒಳಗ್ ತಾವೆಲ್ಲ ನೋಡಿರಿ, ನಾ ಹೇಳೋ ಅವಶ್ಯಕತೆ ಇಲ್ಲ, ಪೇಪರ್ನ ನೋಡಿರಿ. ಈ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡುದಂದ್ರೆ ಏನಪ್ಪಾ ಅಂತಂದ್ರೆ ಹಿಂದೂ ಮುಸ್ಲಿಂ ಜಗಳ ಆಡೋದು.
ಈ ಗಣೇಶ ಕುಂದ್ರಿಸೋದ್ರಿಂದ ಈ ದೇಶಕ್ಕೆ ಎಲ್ಲರೂ ಒಗ್ಗೂಡಿರುವಂತ ಒಂದು ಈ ದೇಶಕ್ಕೆ ಸ್ವತಂತ್ರ ಕೊಡ್ಲಾಗ ಗಣೇಶೋತ್ಸವ ಆಚರಣೆ ಮಾಡ್ಬೇಕಾಗ್ಯದ. ಅದಕ್ಕಾಗಿ ಇದು ಗಣೇಶ ನಾವೇನೋ ಸುಮ್ಮನೆ ಈಗ ಡಿ ಜೆ ಸೇರಿಸಿ ಡ್ಯಾನ್ಸ್ ಮಾಡಿ ಮಾಡೋದ್ರಿಂದ ನಾವು ಗಣೇಶಗ ಕುಂದ್ರಿಸೋದು ಸ್ವಾರ್ಥ ಆಗಲ್ಲ. ಇದೇ ನಿಜವಾದ ಇವತ್ತು ನಮ್ಮ ಗ್ರಾಮದಲ್ಲಿ ಏನು ಮಾಡಿದಲ್ಲ ಯುವಕರು ಅಂತ ಒಂದು ಗ್ರಾಮಕ್ಕೆ ನಾವೆಲ್ಲರೂ ಒಗ್ಗೂಡ್ಬೇಕು.
ಚಾರ್ಜ್ ಇಲ್ಲ.
ಏನಪ್ಪಾ ಅಂದ್ರೆ ಈ ದೇಶ ಸ್ವತಂತ್ರ ಸಿಗುವ ಪೂರ್ವದಲ್ಲಿ ಬ್ರಿಟಿಷರು ಏನ್ ಮಾಡಿದ್ರಪ್ಪ ಅಂದ್ರ ನಮ್ಮೆಲ್ಲ ಜಾತಿಗಳು ಒಂದೊಂದು ಕುಡಿದು ಜಗಳ ಹಚ್ಚುವ ಒಂದು ಉದ್ದೇಶಕ್ಕಾಗಿ ಅವ್ರು ಏನ್ ಮಾಡಿದ್ರು ಅಂದ್ರ ಹತ್ತೊಂಬತ್ ನೂರ ಐದರಲ್ಲಿ ಹಿಂದೂ ಮಹಾಸಭೆ ಒಂದು ಸಂಘ ಮಾಡಿದ್ರು.
ಸೋಮು ಇಲ್ಲ, ಸೋಮು ಸೋಮು ಹ್ಞೂ ಕರ್ಕೊಂಬ ಕರ್ಕೊಂಬ. ಆ ಬರ್ತಾನ, ಕರ್ಕೊಂಡ್ ಡ್ಯಾನ್ಸ್ ಡ್ಯಾನ್ಸ್ ಆಡಮ್ರಿ ಡ್ಯಾನ್ಸ್. ಇಲ್ಲಿ ಹೊಡಮಲ್ಲ, ಕರ್ಕೊಂಡ್ ಹೋಗು ಅವನಿಗೆ, ಕರ್ಕೊಂಡ್ ಹೋಗು.
ಹತ್ತೊಂಬತ್ ನೂರ ಆರರಲ್ಲಿ ಮುಸ್ಲಿಂ ಒಂದು ಮಹಾಸಭೆ ಮಾಡಿ ಈ ದೇಶ ಒಗ್ಗೂಡಬಾರದು, ಹಿಂದೂ ಮುಸ್ಲಿಮ ಇವತ್ತಿನ ಹೊಡೆದಾಡಿ ದೇಶ ನಾವ್ ಇನ್ನೂ ಎರಡ್ ಇನ್ನೂರು ವರ್ಷ ಇಲ್ಲ, ಇನ್ನೂ ಇನ್ನೂ ಎರಡ್ನೂರು ವರ್ಷ ಇರಬೇಕು ಅಂತ ಒಂದು ದುಷ್ಟ ಬುದ್ಧಿಯಿಂದ ಬ್ರಿಟಿಷರು ಏನ್ ಮಾಡ್ತೀರಪ್ಪ ಅಂದ್ರೆ ನಮ್ಮನ್ನೆಲ್ಲ ಒಂದೊಂದು ಜಾತಿಗೆ ಸೀಮಿತ ಮಾಡಿ ಗ ಮಾಡಿದ್ರು.
ಏ ಸಿ ಸಿಕ್ಸ್ ಫೈವ್
ಅದಕ್ಕ ನಮ್ಮ ಹಿರಿಯರು ಏನ್ ಮಾಡಿದ್ರಪ್ಪ ಅಂದ್ರ ನಿಜ ಹೋರಾಟಗಾರರು ಲಾಲ ಪಾಲ್ ಅಂತೇಳಿ ಮೂರು ಜನ ಕೂಡಿ ಈ ಎಲ್ಲಾ ಒಂದು ಹೋರಾಟಗಾರರು ಕರೆಸಿ ಏನ್ ಮಾಡಿದ್ರಪ್ಪ ಅಂದ್ರ ಈ ದೇಶ ಒಗ್ಗಟ್ಟಬೇಕು, ಈ ಬ್ರಿಟಿಷರನ್ನು ಇಲ್ಲಿನ್ನು ಇಲ್ಲಿಂದ ಒಗ್ಗೂಡಿಸುವ ಒಗ್ಗೂಡಿಸಿ ಅವರನ್ನು ಒದ್ದು ಓಡಿಸ್ಬೇಕಾದ್ರ ಒಂದು ಈ ಎಲ್ಲಾ ಪಬ್ಲಿಕ್ ಇವತ್ತೆಲ್ಲಾ ಜಾತಿಯನ್ನು ಒಗ್ಗೂಡಿ ಅವ್ರೇನೋ ಡಿವೈಡ್ ಮಾಡಿದಾರಲ್ಲ, ನಾವೆಲ್ಲ ಒಂದಾಗ್ಬೇಕಾದ್ರ ಒಂದು ವಿಚಾರ ಮಾಡಿದ್ರು.
ಏಟ್ ನೈನ್.
ಗಣೇಶನನ್ನು ಹಬ್ಬವನ್ನು ಆಚರಣೆ ಮಾಡಿ ಗಣೇಶನ ಮುಖಾಂತರ ಈ ದೇಶಕ್ಕೆ ಒಗ್ಗಟ್ಟು ಮಾಡಿ ಎಲ್ಲ ಹಿಂದೂ ಮುಸ್ಲಿಮ ಎಲ್ಲರನ್ನು ಕೂಡಿಸಿ ಗಣೇಶ ಈ ಹಬ್ಬವನ್ನು ಆಚರಣೆ ಮಾಡಿ ಮುಖಾಂತರ ಈ ದೇಶಕ್ಕೆ ಎಲ್ಲ ಜನರು ಈ ಗಣೇಶೋತ್ಸವವನ್ನು ಕುಂದ್ರಿಸೋದ್ರಿಂದ ಗಣೇಶೋತ್ಸವ ಆಚರಣೆ ಮಾಡೋದ್ರಿಂದ ಈ ಎಲ್ಲರೂ ಜನ ಇವತ್ತ ಎಲ್ಲ ಒಂದು ಕೋಮುವನ್ನು ಕೂಡಿ ಬ್ರಿಟಿಷರನ್ನು ಒದ್ದ ಓಡಿಸಿದಂತ ಈ ಗಣೇಶೋತ್ಸವವನ್ನು ಮಾಡ್ಲಾಕತ್ತೀವಲ್ಲ, ಇದು ನಿಜವಾದ ಇದು ಗಣೇಶೋತ್ಸವದಿಂದ ಈ ದೇಶ ಸ್ವತಂತ್ರ ಸಿಕ್ಕದಂತ ಹೇಳ್ತಾ ಇದ್ದೀನಿ. ಅದಕ್ಕ ದಯಮಾಡಿ ಮುಂದಿನ ದಿನಗಳಲ್ಲಿ ಈಗ ಗಣೇಶ ಯುವಕರು ಮಾಡಿದ್ರು ಬಹಳ ಒಳ್ಳೇದು ಮಾಡ್ಯಾರ. ಮುಂದಿನ ದಿನದಲ್ಲಿ ಅವ್ರಿಗೆ ವಿನಂತಿ ಮಾಡ್ತೀನಿ, ಇವತ್ತು ದಿವಸ ಎಲ್ಲರೂ ಸಹಕಾರ ಮಾಡ್ತಿದ್ದಾರೆ ಬಗಲೂರು ಗ್ರಾಮದಲ್ಲಿ. ಈ ಮುಂದಿನ ದಿನಮಾನದಲ್ಲಿ ತಮಗೊಂದು ವಿನಂತಿ ಮಾಡ್ಕೊಳ್ಳುತ್ತೇನೆ, ಇವತ್ತು ದಿವಸ ಒಳ್ಳೆಯ S S L C P U ಸಿಯಲ್ಲಿ ಒಳ್ಳೆಯವನ್ನು ಅಂಕಗಳು ಪಡೆದಾರಂತವರಿಗೆ ನೀವು ಗೌರವ ಕರೆಸಿ ಇವತ್ತಿನ ಅವ್ರಿಗೆ ಗೌರವ ಸಲ್ಲಿಸಿದ್ರಂತ ಮುಂದಿನ ದಿನಮಾನದಲ್ಲಿ ನಮ್ಮ ಊರಿನಲ್ಲಿ ಇವತ್ತ ಒಳ್ಳೆಯ ಪ್ರತಿಭಾವಂತರು ಹುಟ್ಲಿ ಅನ್ನೋದ್ರಿಂದ ಒಂದು ಈ ಒಂದು ಎಲ್ಲ ಪಬ್ಲಿಕ್ ತೋರಿಸಿದ್ರಲ್ಲ, ಅದು ನಾವು ಈ ಸಿದ್ದರ ಸಿದ್ದೇಶ್ವರ ಗೆಳೆಯರುಗಳವರಿಗೆ ನನಗೆ ತುಂಬಾ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಮಾನದಲ್ಲಿ ನಾ ಈ ಗಣೇಶ ಮಹಾಮಂಡಳಿಯಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ, ದಯವಿಟ್ಟು ಈ ಡಿ ಜೆ ಮಾಡಿ ಅದು ಇದು ಇದು ಮಾಡಿ ವೇಸ್ಟ್ ಮಾಡೋದಕ್ಕಿಂತ ಮೊದಲ ಈ ವೇದಿಕೆಯನ್ನು ನೀವು ಮಾಡಿದ್ರಲ್ಲ, ಅದು ಈ ಎಲ್ಲರಿಗೆ ಒಳ್ಳೆಯ ಒಂದು ಸ್ಫೂರ್ತಿ ಕೊಟ್ಟದ. ಮುಂದಿನ ದಿನಮಾನದಲ್ಲಿ ನೀವು ಇದರ ಮುಂದೆ ಮಾಡಿ ನೀವೇನು ಹುಡುಕ್ಬೇಕಪ್ಪ ಅಂದ್ರ ಯುವಕರೆಲ್ಲ ನಾವು ವಿನಂತಿ ಮಾಡಿ ಕೇಳ್ತೇನೆ, ಬಗಲೂರು ಗ್ರಾಮದಲ್ಲಿ ಇವತ್ತಿನ ಎಷ್ಟೋ ಮಂದಿ ಇವತ್ತ ಬಡತನದಲ್ಲಿ ಇದ್ದಾರ, ಅವರಿಗೆ ಎಷ್ಟಿಷ್ಟ ಬರೀ ಮನಿ ಮನಿ ಇಲ್ಲಾರಂತ ಒಂದು ಜೋಪಡಿಯಲ್ಲಿ ಇರುವಂತವ್ರು ಅದರ ಅಂತವ್ರು ಹುಡುಕಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಒಂದು ಮನಿ ಅನುಕೂಲ ಮಾಡುವಂತ ಒಂದು ಮುಂದಿನ ದಿನಮಾನದಲ್ಲಿ ತಾವು ಯುವಕರು ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ, ಯಾರಾದ್ರೂ ಇವತ್ತು ಗ್ರಾಮದಲ್ಲಿ ಇವತ್ತು ದವಾಖಾನೆಗೆ ಹೋಗುವಂತ ಒಂದು ಅವರಿಗೆ ದುಡ್ಡು ಹಾಕಲಕ್ಕ ಅವ್ರ ವ್ಯವಸ್ಥೆ ಇಲ್ಲಾರಂತವ್ರಿಗೆ ಏನೋ ಹುಡುಕಿ ತಾವು ಈಗ ಈ ಯುವಕರು ಏನಾದ್ರು ಮಾಡ್ತಿರೋದು ವಿಶ್ವಾಸ ಅದ, ಅಂಥವ್ರನ್ನ ಹುಡುಕಿ ತಾವು ಅಂಥವ್ರನ್ನ ಕರೆಸಿ ಈ ವೇದಿಕೆ ಮೇಲೆ ಕರೆಸಿ ಅವ್ರ ದವಾಖಾನೆಗೆ ಕೊಟ್ಟಿದ್ರ ನೀವು ಗಣಪತಿ ಕುಂದ್ರಸೋದು ಸ್ವಾರ್ಥಕ ಆಗ್ತದ, ಮತ್ತು ನೀವು ಮಾಡೋದಕ್ಕೂ ಸ್ವಾರ್ಥದ, ಮುಂದಿನ ದಿನದಲ್ಲಿ ನಿಮ್ಗೆ ಒಳ್ಳೇದು ಆಗ್ತದ. ಅದಕ್ಕಾಗಿ ತಾವು ಯುವಕರಲ್ಲಿ ನಾನು ವಿನಂತಿ ಮಾಡಿ ಕೇಳಿಕೊಳ್ತೀನಿ, ಮುಂದಿನ ದಿನಮಾನದಲ್ಲಿ ತಾವು ಇನ್ನೂ ಹೆಚ್ಚಿನ ಕಲಾವಿದರನ್ನು, ಯಾಕಂದ್ರೆ ನೀವು ಮಾಡ್ತೀರಿ ವಿಶ್ವಾಸ ಅದ ನಮ್ಮ ಮ್ಯಾಲ, ನಿಮ್ಮ ಮ್ಯಾಲ ವಿಶ್ವಾಸ ಅದ, ಅದಕ್ಕೆ ಮುಂದಿನ ಇನ್ನು ಹೆಚ್ಚಿಗೆ ಕಲಾವಿದರು ಈ ಒಳ್ಳೆ ಒಳ್ಳೆ ಕಲಾವಿದರು ಕರೆಸಿ ಬಗಲೂರು ಗ್ರಾಮದಲ್ಲಿ ಕರೆಸಿ ತಾವೆಲ್ಲ ಒಳ್ಳೆ ಕಾರ್ಯಕ್ರಮ ನಡೆಸ್ಲಾಕತ್ತೀರಿ. ಮುಂದಿನ ದಿನಮಾನದಲ್ಲಿ ತಾವು ಮಾಡ್ಬೇಕಂತೇಳಿ ತನ್ನ ತಮ್ಮನ್ನು ನಾವು ಹಾರೈಸಿ ನಾನು ನನ್ನ ಕಡೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಮಾಡಿದ ಸಂತೋಷದಿಂದ ಐದು ಸಾವಿರದ ಒಂದೂರು ರೂಪಾಯಿ ನಾನು ನನ್ನ ಕಣ್ ವೈಯಕ್ತಿಕ ಕಾಣಿಕೆಯಿಂದ ನಾನು ಕೊಡ್ತೀನಿ. ಮುಂದಿನ ದಿನಮಾನದಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡಲಿ ಅಂತೇಳಿ ನಾನು ಈ ಒಂದು ಗಜಾನನ ಕಮಿಟಿಗೆ ನಾನು ತುಂಬಾ ಧನ್ಯವಾದಗಳು ಹೇಳಿಸಿ ನನ್ನನ್ನು ಕರೆಸಿ ಒಂದು ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೆ ಅಂಶ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಗಣೇಶ್.
ಬೆಂಗಳೂರಿನ ಸಿದ್ದೇಶ್ವರ ಗೆಳೆಯ ಬಳಗ ಹ್ಯಾಂಗದಪ್ಪ ಅಂತಂದು ಕೇಳಿದ್ರ, ಅಪಾರವಾದ ಬಂಧು ಬಳಗದಿಂದ ನಿಷ್ಕಲ್ಮಶವಾದ ನಿಷ್ಕಲ್ಮಶವಾದ ಮನಸ್ಸನ್ನು ಮನಸ್ಸು ಮನಸ್ಸುಳ್ಳ ಲಕ್ಷೋಪ ಲಕ್ಷ ರೂಪಾಯಿಗಳನ್ನ ಕಲೆ ಹಾಕಿ ಯಾವುದಾದ್ರೂ ಗ್ರಾಮದಲ್ಲಿ ಮಾಡ್ತಾರಂದ್ರ ಅದು ಬಗಲೂರು ಗ್ರಾಮದ ಸಿದ್ದೇಶ್ವರ ಗೆಳೆಯರ ಬಳಗ ಮಾಡ್ತಾ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿ ಎಷ್ಟೋ ಅನಾಥಾಶ್ರಮಗಳನ್ನು ನೋಡಿಕೊಳ್ಳುವಂತ
ರಾಜ್ ಎಂಟ್ಮನ್, ಡಿಎಸ್ಎಸ್ ಸಂಚಾಲಕರು ವಿಜಯಪುರ ಹಾಗೂ ಭೂ ನ್ಯಾಯ ಮಂಡಳಿ ಸದಸ್ಯರು ಆಲ್ಮೇಲ್ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಾಗಲಿ ವೇದಿಕೆ ಮುಖಾಂತರ ವಿನಂತಿಸಿಕೊಳ್ತಾ ಇದ್ದೇವೆ.